ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 19-5-2025 ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶ್ರೀಮತವೇ ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುವಂಥದ್ದಾಗಿದೆ. ಆದ್ದರಿಂದ ಶ್ರೀಮತವನ್ನು ಮರೆಯಬೇಡಿ. ತಮ್ಮ ಮತವನ್ನು ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಿರಿ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳಿಗಿದು ತಿಳಿದಿದೆ, ನಾವೀಗ ಶಿವ ತಂದೆಯ ಮತದಂತೆ ನಡೀತಿದ್ದೇವೆ. ಅವರದ್ದು ಸರ್ವಶ್ರೇಷ್ಠ ಮತವಾಗಿದೆ. ಸರ್ವಶ್ರೇಷ್ಠ ಶಿವ ತಂದೆ ಹೇಗೆ ಮಕ್ಕಳನ್ನು ಶ್ರೇಷ್ಠ ಮತವನ್ನು ಕೊಡುತ್ತಾರೆಂಬುದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಈ ರಾವಣ ರಾಜ್ಯದಲ್ಲಿ ಯಾವುದೇ ಮನುಷ್ಯ ಮಾತ್ರರು ಮನುಷ್ಯರಿಗೆ ಶ್ರೇಷ್ಠ ಮತ ಕೊಡಲು ಸಾಧ್ಯವಿಲ್ಲ. ನೀವೀಗ ಈಶ್ವರೀಯ ಮತದವರಾಗಿದ್ದೀರಿ. ಈ ಸಮಯದಲ್ಲಿ ನೀವು ಮಕ್ಕಳಿಗೆ ಪತಿತರಿಂದ ಪಾವನರಾಗೋದಕ್ಕೆ ಈಶ್ವರೀಯ ಮತ ಸಿಗ್ತಿದೆ. ಈಗ ನಿಮಗೆ ಅರ್ಥವಾಗಿದೆ, ನಾವು ವಿಶ್ವದ ಮಾಲೀಕರಾಗಿದ್ದೆವು. ಈ ಬ್ರಹ್ಮರವರು ಯಾರು ಮಾಲೀಕನಾಗಿದ್ದಾರೋ ಅವರಿಗೂ ಸಹ ತಿಳಿದಿರಲಿಲ್ಲ. ವಿಶ್ವದ ಮಾಲೀಕರೇ ನಂತರ ಒಮ್ಮೆಲೆ ಪತಿತರಾಗ್ತಾರೆ. ಈ ಆಟ ಬಹಳ ಚೆನ್ನಾಗಿ ಬುದ್ಧಿಯಿಂದ ತಿಳಿದುಕೊಳ್ಳುವಂಥದ್ದಾಗಿದೆ. ಸರಿ ತಪ್ಪು ಯಾವುದಾಗಿದೆ, ಇದರಲ್ಲಿ ಬುದ್ಧಿಯ ಯುದ್ಧವಾಗಿದೆ. ಇದು ಪ್ರಪಂಚವೇ, ಇಡೀ ಪ್ರಪಂಚವೇ ಅಸತ್ಯವಾಗಿದೆ. ಒಬ್ಬ ತಂದೆಯೇ ಸತ್ಯವಾಗಿದ್ದಾರೆ. ಅವರು ನಿಮ್ಮನ್ನು ಸತ್ಯಖಂಡದ ಮಾಲೀಕರನ್ನಾಗಿ ಮಾಡ್ತಾರೆ. ಅಂದ ಮೇಲೆ ಅವರ ಮತವನ್ನು ತೆಗೆದುಕೊಳ್ಳಬೇಕಲ್ಲವೇ? ತನ್ನ ಮತದಂತೆ ನಡೆಯೋದರಿಂದ ಮೋಸ ಹೋಗ್ತೀರಿ. ಆದರೆ ಅವರು ಗುಪ್ತವಾಗಿದ್ದಾರೆ, ನಿರಾಕಾರನಾಗಿದ್ದಾರೆ. ಬಹಳ ಮಕ್ಕಳು ಹುಡುಗಾಟಿಕೆ ಮಾಡ್ತಾರೆ. ಇದು ದಾದಾರವರ ಮತವೆಂದು ತಿಳಿತಾರೆ. ಮಾಯೆ ಶ್ರೇಷ್ಠ ಮತವನ್ನು ತೆಗೆದುಕೊಳ್ಳಲು ಬಿಡೋದಿಲ್ಲ. ಶ್ರೀಮತದಂತೆ ನಡೆಯಬೇಕಲ್ಲವೇ? ಬಾಬಾ ತಾವೇನು ಹೇಳುವಿರೋ ಅದನ್ನು ನಾವು ಅವಶ್ಯವಾಗಿ ಪಾಲಿಸ್ತೇವೆ. ಆದರೆ ಯಾರೂ ಪಾಲಿಸುವುದೇ ಇಲ್ಲ. ನಂಬರ್ ವಾರ್ ಪುರುಷಾರ್ಥದನುಸಾರ ಮತದಂತೆ ನಡೀತಾರೆ.
ಉಳಿದವರಂತೂ ತಮ್ಮ ಮತವನ್ನು ನಡೆಸ್ತಾರೆ. ತಂದೆ ಶ್ರೇಷ್ಠ ಮತವನ್ನು ಕೊಡಲು ಬಂದಿದ್ದಾರೆ. ಇಂತಹ ತಂದೆಯನ್ನು ಪದೇ ಪದೇ ಮರೆತು ಹೋಗ್ತಾರೆ. ಮಾಯೆ ಮತವನ್ನು ತೆಗೆದುಕೊಳ್ಳಲು ಬಿಡೋದಿಲ್ಲ. ಶ್ರೀಮತವಂತೂ ಬಹಳ ಸಹಜವಾಗಿದೆಯಲ್ಲವೇ? ಪ್ರಪಂಚದಲ್ಲಿ ನಾವು ತಮೋಪ್ರಧಾನರಾಗಿದ್ದೆವು ಎಂಬ ಅರಿವು ಯಾರಿಗೂ ಇಲ್ಲ. ನನ್ನ ಮತವಂತೂ ಪ್ರಸಿದ್ಧವಾಗಿದೆ. ಶ್ರೀಮದ್ ಭಗವದ್ಗೀತೆಯನ್ನು ಈಗ ಭಗವಂತ ತಿಳಿಸ್ತಾರೆ. ನಾನು 5000 ವರ್ಷಗಳ ನಂತರ ಬರ್ತೇನೆ. ಬಂದು ಭಾರತಕ್ಕೆ ಶ್ರೀಮತವನ್ನು ಕೊಟ್ಟು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡ್ತೇನೆ. ತಂದೆ ಸಾವಧಾನ ನೀಡ್ತಾರೆ. ಮಕ್ಕಳು ಶ್ರೀಮತದಂತೆ ನಡೆಯೋದಿಲ್ಲ. ತಂದೆ ಪ್ರತಿನಿತ್ಯವೂ ತಿಳಿಸುತ್ತಿರುತ್ತಾರೆ, ಮಕ್ಕಳೇ, ಶ್ರೀಮತದಂತೆ ನಡೆಯೋದನ್ನು ಮರೆಯಬೇಡಿ. ಈ ಬ್ರಹ್ಮಾರವರ ಮಾತೇ ಇಲ್ಲ, ಶಿವತಂದೆಯ ಮಾತೆಂದು ತಿಳಿಯಿರಿ. ಅವರೇ ಇವರ ಮೂಲಕ ಮತ ಕೊಡ್ತಾರೆ, ಅವರೇ ತಿಳಿಸಿಕೊಡ್ತಾರೆ. ಆಹಾರ ಪಾನೀಯಗಳನ್ನು ಸೇವಿಸುವುದಿಲ್ಲ. ನಾನು ಅಭೋಕ್ತನಾಗಿದ್ದೇನೆ. ನೀವು ಮಕ್ಕಳಿಗೆ ಶ್ರೀಮತವನ್ನು ಕೊಡ್ತೇನೆ ಎಂದು ತಿಳಿಸ್ತಾರೆ. ನಂಬರ್ 1 ಮತವನ್ನು ಕೊಡ್ತಾರೆ. ಮಕ್ಕಳೇ, ನನ್ನ ನೆನಪು ಮಾಡಿ, ಯಾವುದೇ ವಿಕರ್ಮ ಮಾಡಬೇಡಿ. ತಮ್ಮ ಹೃದಯವನ್ನು ಕೇಳಿಕೊಳ್ಳಿ, ಎಷ್ಟು ಪಾಪ ಮಾಡಿದ್ದೇನೆ. ಇದನ್ನಂತೂ ತಿಳಿದುಕೊಂಡಿದ್ದೀರಿ. ಎಲ್ಲರ ಪಾಪದ ಗಡಿಗೆ ತುಂಬಿದೆ. ಈ ಸಮಯದಲ್ಲಿ ಎಲ್ಲರೂ ತಪ್ಪು ಮಾರ್ಗದಲ್ಲಿದ್ದಾರೆ. ಈಗ ತಂದೆಯ ಮೂಲಕ ನಿಮಗೆ ಸರಿಯಾದ ಮಾರ್ಗ ಸಿಕ್ಕಿದೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಗೀತೆಯಲ್ಲಿ ಯಾವ ಜ್ಞಾನವಿರಬೇಕೋ ಅದು ಇಲ್ಲ. ಅದು ತಂದೆಯಿಂದ ಮಾಡಲ್ಪಟ್ಟ ಗೀತೆಯಲ್ಲ. ಇದು ಸಹ ಭಕ್ತಿ ಮಾರ್ಗದಲ್ಲಿ ನಿಗದಿಯಾಗಿದೆ. ಭಗವಂತ ಬಂದು ಭಕ್ತಿಯ ಫಲವನ್ನು ಕೊಡುವರೆಂದು ಹೇಳ್ತಾರೆ. ಮಕ್ಕಳಿಗೆ ತಿಳಿಸಲಾಗಿದೆ, ಜ್ಞಾನದಿಂದ ಸದ್ಗತಿ, ಎಲ್ಲರದ್ದೂ ಸದ್ಗತಿಯಾಗ್ತದೆ, ಎಲ್ಲರದ್ದೂ ದುರ್ಗತಿಯಾಗ್ತದೆ. ಈ ಪ್ರಪಂಚವೇ ತಮೋಪ್ರಧಾನವಾಗಿದೆ. ಯಾರೂ ಸತೋಪ್ರಧಾನರಿಲ್ಲ. ಪುನರ್ಜನ್ಮ ತೆಗೆದುಕೊಳ್ತಾ ತೆಗೆದುಕೊಳ್ತಾ ಈಗ ಕೊನೆಯಲ್ಲಿ ಬಂದಿದ್ದಾರೆ. ಈಗ ಮೃತ್ಯು ಎಲ್ಲರ ತಲೆಯ ಮೇಲೆ ನಿಂತಿದೆ. ಇದು ಭಾರತದ್ದೇ ಮಾತಾಗಿದೆ. ದೇವಿ ದೇವತಾ ಧರ್ಮದ ಶಾಸ್ತ್ರವೆಂದು ಗೀತೆಯೂ ಇದೆ. ಅಂದ ಮೇಲೆ ನೀವು ಅನ್ಯ ಯಾವುದೇ ಧರ್ಮದಲ್ಲಿ ಹೋಗೋದರಿಂದ ಏನು ಲಾಭ? ಪ್ರತಿಯೊಬ್ಬರೂ ತಮ್ಮ ತಮ್ಮ ಖುರಾನ್, ಬೈಬಲ್ ಇತ್ಯಾದಿಯನ್ನು ಓದ್ತಾರೆ, ತಮ್ಮ ಧರ್ಮವನ್ನು ತಿಳಿದುಕೊಂಡಿದ್ದಾರೆ. ಭಾರತವಾಸಿಗಳು ಮಾತ್ರವೇ ಅನ್ಯ ಎಲ್ಲ ಧರ್ಮಗಳಲ್ಲಿ ಹೊರಟು ಹೋಗ್ತಾರೆ. ಮತ್ತೆಲ್ಲರೂ ತಮ್ಮ ತಮ್ಮ ಧರ್ಮದಲ್ಲಿ ಸ್ಥಿರವಾಗಿ ನಿಂತಿದ್ದಾರೆ. ಪ್ರತಿಯೊಂದು ಧರ್ಮದವರ ಚೆಹರೆ ಬೇರೆಯಾಗಿರ್ತದೆ. ತಂದೆಯು ಸ್ಮೃತಿಗೆ ತರಿಸ್ತಾರೆ, ಮಕ್ಕಳೇ, ತಮ್ಮ ದೇವಿ ದೇವತಾ ಧರ್ಮವನ್ನು ಮರೆತು ಹೋಗಿದ್ದೀರಿ. ನೀವು ಸ್ವರ್ಗದ ದೇವತೆಗಳಾಗಿದ್ದೀರಿ.
ಹಂಸೋ ಸೋಹಂನ ಅರ್ಥವನ್ನು ತಂದೆಯೇ ತಿಳಿಸ್ತಾರೆ. ನಾವಾತ್ಮರೇ ಪರಮಾತ್ಮ ಎಂದಲ್ಲ. ಈ ಮಾತುಗಳನ್ನು ಭಕ್ತಿ ಮಾರ್ಗದ ಗುರುಗಳು ಬರೆದಿದ್ದಾರೆ. ಕೋಟ್ಯಾಂತರ ಮಂದಿ ಗುರುಗಳಿದ್ದಾರೆ. ಸ್ತ್ರೀಗೆ ನಿಮ್ಮ ಪತಿಯೇ ನಿಮ್ಮ ಗುರು, ಈಶ್ವರ, ಸರ್ವಸ್ವವೆಂದು ಹೇಳ್ತಾರೆ. ಯಾವಾಗ ಪತಿಯೇ ಈಶ್ವರನೆಂದ ಮೇಲೆ ಮತ್ತೆ ಹೇ ಭಗವಂತ, ಹೇ ರಾಮ ಎಂದು ಏಕೆ ಹೇಳ್ತೀರಿ? ಮನುಷ್ಯರ ಬುದ್ಧಿ ಕಲ್ಲಾಗಿದೆ. ಇವರೂ ಸಹ ಹೇಳ್ತಾರೆ, ನಾನೂ ಇದೇ ರೀತಿ ಇದ್ದೆನು. ವೈಕುಂಠದ ಮಾಲೀಕ ಕೃಷ್ಣನೆಲ್ಲಿ, ಮತ್ತೆ ಅವರಿಗೆ ಗೊಲ್ಲ ಬಾಲಕನೆಂದು ಹೇಳುವುದು ಎಲ್ಲಿ? ಶ್ಯಾಮಸುಂದರನೆಂದು ಹೇಳ್ತಾರೆ. ಅರ್ಥವನ್ನು ತಿಳಿದುಕೊಂಡೇ ಇಲ್ಲ. ಈಗ ತಂದೆ ತಿಳಿಸ್ತಾರೆ, ಯಾರು ನಂಬರ್ 1 ಸುಂದರನೋ ಅವರೇ ಕೊನೆಯಲ್ಲಿ ತಮೋ ಪ್ರಧಾನ ಶ್ಯಾಮನಾಗಿದ್ದಾರೆ. ನೀವು ಸಹ ತಿಳಿದುಕೊಂಡಿದ್ದೀರಿ, ನಾವು ಮೊದಲು ಸುಂದರರಾಗಿದ್ದೆವು, ಈಗ ಶ್ಯಾಮ ಆಗಿದ್ದೇವೆ. 84 ಜನ್ಮಗಳ ಚಕ್ರವನ್ನು ಸುತ್ತಿ ಈಗ ಶ್ಯಾಮನಿಂದ ಸುಂದರರಾಗಲು ತಂದೆ ಒಂದೇ ಔಷಧಿಯನ್ನು ಕೊಡ್ತಾರೆ. ನನ್ನ ನೆನಪು ಮಾಡಿರಿ. ನಾವಾತ್ಮರು ಪತಿತರಿಂದ ಪಾವನರಾಗುವಿರಿ. ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗುತ್ತವೆ. ನೀವು ತಿಳಿದುಕೊಂಡಿದ್ದೀರಿ, ರಾವಣ ಯಾವಾಗ ಬಂದನೋ ಆಗಿನಿಂದಲೇ ನೀವು ಇಳಿತಾ ಇಳಿತಾ ಪಾಪಾತ್ಮರಾಗಿದ್ದೀರಿ. ಇದು ಪಾಪಾತ್ಮರ ಪ್ರಪಂಚವಾಗಿದೆ. ಒಬ್ಬರೂ ಸುಂದರರಿಲ್ಲ. ತಂದೆಯ ವಿನಃ ಮತ್ಯಾರೂ ಸುಂದರರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನೀವು ಸ್ವರ್ಗವಾಸಿ ಸುಂದರರಾಗಲು ಬಂದಿದ್ದೀರಿ. ಈಗ ನರಕವಾಸಿ ಶ್ಯಾಮರಾಗಿದ್ದೀರಿ. ಏಕೆಂದರೆ ಕಾಮಚಿತೆಯನ್ನೇರಿ ಕಪ್ಪಾಗಿದ್ದೀರಿ. ತಂದೆ ತಿಳಿಸ್ತಾರೆ, ಕಾಮ ಮಹಾಶತ್ರುವಾಗಿದೆ. ಯಾರು ಇದರ ಮೇಲೆ ಜಯಗಳಿಸುವರೋ ಅವರೇ ಜಗಜ್ಜೀತರಾಗ್ತಾರೆ. ಕಾಮವೇ ನಂಬರ್ 1 ಆಗಿದೆ. ಕಾಮಿಗೆ ಪತಿತರೆಂದು ಹೇಳಲಾಗ್ತದೆ. ಕ್ರೋಧಿಗೆ ಪತಿತರೆಂದು ಹೇಳೋದಿಲ್ಲ. ಪತಿತ ಪಾವನ ಬಂದು ಪತಿತರಿಂದ ಪಾವನ ಮಾಡಿ ಎಂದು ಕರೀತಾರೆ. ಆದ್ದರಿಂದ ಈಗ ತಂದೆ ಬಂದಿದ್ದಾರೆ, ಈ ಅಂತಿಮ ಜನ್ಮದಲ್ಲಿ ಪಾವನರಾಗಿ ಎಂದು ತಿಳಿಸ್ತಾರೆ. ಹೇಗೆ ರಾತ್ರಿಯ ದಿನ, ದಿನದ ನಂತರ ರಾತ್ರಿಯಾಗುವುದೋ ಹಾಗೆಯೇ ಸಂಗಮಯುಗದ ನಂತರ ಮತ್ತೆ ಸತ್ಯಯುಗ ಬರಬೇಕಾಗ್ತದೆ. ಚಕ್ರ ಸುತ್ತುತ್ತದೆ. ಬಾಕಿ ಮತ್ಯಾವುದೇ ಆಕಾಶದಲ್ಲಿ ಅಥವಾ ಪಾತಾಳದಲ್ಲಿ ಪ್ರಪಂಚವಿಲ್ಲ. ಸೃಷ್ಟಿ ಇದೇ ಆಗಿದೆ. ಸತ್ಯಯುಗ ತ್ರೇತಾಯುಗ ಇಲ್ಲಿಯೇ ಆಗ್ತದೆ. ವೃಕ್ಷ ಒಂದೇ ಆಗಿದೆ, ಮತ್ಯಾವುದೂ ಇರಲು ಸಾಧ್ಯವಿಲ್ಲ. ಅನೇಕ ಪ್ರಪಂಚಗಳಿವೆ ಎಂದು ಮನುಷ್ಯರು ಸುಳ್ಳು ಹೇಳಿದ್ದಾರೆ. ತಂದೆ ತಿಳಿಸ್ತಾರೆ, ಇವೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಈಗ ತಂದೆ ಸತ್ಯ ಮಾರ್ಗವನ್ನು ತಿಳಿಸ್ತಾರೆ. ಅಂದ ಮೇಲೆ ತಮ್ಮಲ್ಲಿ ನೋಡಿಕೊಳ್ಳಿ, ನಾವು ಎಲ್ಲಿಯವರೆಗೆ ಶ್ರೀಮತದಂತೆ ನಡೆದು ಸತೋಪ್ರಧಾನ ಅರ್ಥಾತ್ ಪುಣ್ಯಾತ್ಮನಾಗುತ್ತಿದ್ದೇವೆ. ಸತೋಪ್ರಧಾನರನ್ನಾಗಿ ಪುಣ್ಯಾತ್ಮ ತಮೋಪ್ರಧಾನರಾಗಿ ಪಾಪಾತ್ಮರೆಂದು ಹೇಳಲಾಗ್ತದೆ. ವಿಕಾರದಲ್ಲಿ ಹೋಗುವುದು ಪಾಪವಾಗಿದೆ. ಅದರಿಂದ ತಂದೆ ತಿಳಿಸ್ತಾರೆ, ಈಗ ಪತಿತರಾಗಿ ನನ್ನವರಾಗುತ್ತೀರೆಂದರೆ ನನ್ನ ಶ್ರೀಮತದಂತೆ ನಡೆಯಬೇಕಾಗಿದೆ. ಮುಖ್ಯ ಮಾತೇನೆಂದರೆ ಯಾವುದೇ ಪಾಪವನ್ನು ಮಾಡಬೇಡಿ. ವಿಕಾರದಲ್ಲಿ ಹೋಗುವುದು ಮೊಟ್ಟ ಮೊದಲನೇ ಪಾಪವಾಗಿದೆ. ಮತ್ತೆ ಇನ್ನೂ ಬಹಳಷ್ಟು ಪಾಪವಾಗ್ತದೆ. ಕಳ್ಳತನ, ಮೋಸ ಬಹಳಷ್ಟು ಮಾಡ್ತಾರೆ. ಅನೇಕರನ್ನು ಸರ್ಕಾರ ಹಿಡಿತದೆ. ಈಗ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಈಗ ನೀವು ಹೃದಯದಿಂದ ಕೇಳಿಕೊಳ್ಳಿ, ನಾವು ಯಾವುದೇ ಪಾಪವನ್ನು ಮಾಡುತ್ತಿಲ್ಲವೇ? ನಾವು ಕಳ್ಳತನ ಮಾಡಿದೆವು ಅಥವಾ ಲಂಚ ತಿಂದೆವೆಂದರೆ ಈ ಬಾಬಾರವರು ತಿಳಿದು ತಿಳಿಸುವವರಾಗಿದ್ದಾರೆ, ಎಲ್ಲವನ್ನೂ ತಿಳಿದುಕೊಂಡಿದ್ದಾರೆ. ತಿಳಿಯಬೇಡಿ, ತಿಳಿದು ತಿಳಿಸುವವರು ಎನ್ನುವುದರ ಅರ್ಥ ಇದಲ್ಲ. ಯಾರಾದರೂ ಕಳ್ಳತನ ಮಾಡಿದರೆ ತಂದೆಗೆ ತಿಳಿತದೆ, ನಂತರ ಏನಾಗುವುದು? ಯಾರು ಕಳ್ಳತನ ಮಾಡಿದರೋ ಅವರಿಗೆ 100 ಪಟ್ಟು ಶಿಕ್ಷೆ ಸಿಗುವುದು. ಬಹಳ ಶಿಕ್ಷೆಯನ್ನು ಅನುಭವಿಸ್ತಾರೆ, ಪದವಿ ಭ್ರಷ್ಟರಾಗುವುದು. ತಂದೆ ತಿಳಿಸ್ತಾರೆ, ಒಂದು ವೇಳೆ ಇಂತಹ ಕರ್ತವ್ಯವನ್ನು ಮಾಡುತ್ತೀರೆಂದರೆ ಶಿಕ್ಷೆ ಅನುಭವಿಸಬೇಕಾಗುವುದು. ಯಾರಾದರೂ ಈಶ್ವರನ ಮಗುವಾಗಿ ಕಳ್ಳತನ ಮಾಡ್ತಾರೆ, ಯಾವ ಶಿವತಂದೆಯಿಂದ ಇಷ್ಟೊಂದು ಆಸ್ತಿ ಸಿಗುತ್ತದೆಯೋ ಅವರ ಭಂಡಾರದಿಂದ ಕದಿಯುತ್ತಾರೆಂದರೆ ಇದು ಬಹಳ ದೊಡ್ಡ ಪಾಪವಾಗಿದೆ. ಕೆಲವರಲ್ಲಿ ಕಳ್ಳತನದ ಹವ್ಯಾಸವಿರ್ತದೆ, ಅಂಥವರಿಗೂ ಪಂಜರದ ಪಕ್ಷಿ ಎಂದು ಹೇಳಲಾಗ್ತದೆ. ಇದು ಈಶ್ವರನ ಮನೆಯಾಗಿದೆ, ಎಲ್ಲವೂ ಈಶ್ವರನದ್ದಾಗಿದೆಯಲ್ಲವೇ? ತಂದೆಯಿಂದ ಆಸ್ತಿಯನ್ನು ಪಡೆಯಲು ಈಶ್ವರನ ಮನೆಗೆ ಬರುತ್ತೀರಿ. ಆದರೆ ಕೆಲವರಿಗೆ ಈ ಹವ್ಯಾಸವಾಗ್ತದೆ, ಇದಕ್ಕೆ 100 ಪಟ್ಟು ಶಿಕ್ಷೆಯಾಗ್ತದೆ, ಬಹಳಷ್ಟು ಶಿಕ್ಷೆ ಸಿಗ್ತದೆ ಮತ್ತು ಪ್ರತಿ ಜನ್ಮದಲ್ಲಿಯೂ ಕೊಳಕು ಮನೆಯಲ್ಲಿ ಹೋಗಿ ಜನ್ಮ ಪಡೀತಾರೆ. ಅಂದಾಗ ತಮ್ಮದೇ ನಷ್ಟ ಮಾಡಿಕೊಂಡಿರಲ್ಲವೇ? ಹೀಗೆ ಅನೇಕರಿದ್ದಾರೆ, ನೆನಪಿನಲ್ಲಿ ಇರುವುದೇ ಇಲ್ಲ, ಏನನ್ನೂ ಕೇಳುವುದೇ ಇಲ್ಲ, ಬುದ್ಧಿಯಲ್ಲಿ ಕಳ್ಳತನದ ಸಂಕಲ್ಪಗಳೇ ನಡೀತವೆ. ಹೀಗೆ ಅನೇಕರು ಸತ್ಸಂಗದಲ್ಲಿ ಹೋಗ್ತಾರೆ, ಚಪ್ಪಲಿಯನ್ನು ಕಳುವು ಮಾಡಿಕೊಂಡು ಬರ್ತಾರೆ. ಅವರ ವ್ಯವಹಾರವೇ ಇದಾಗಿರ್ತದೆ. ಎಲ್ಲಿ ಸತ್ಸಂಗವಾಗುವುದೋ ಅಲ್ಲಿಗೆ ಹೋಗಿ ಚಪ್ಪಲಿಯನ್ನು ಕದ್ದುಕೊಂಡು ಬರ್ತಾರೆ. ಪ್ರಪಂಚವೇ ಕೊಳಕಾಗಿದೆ. ಇದಂತೂ ಈಶ್ವರನ ಮನೆಯಾಗಿದೆ. ಕಳ್ಳತನದ ಹವ್ಯಾಸವಿರುವುದು ಬಹಳ ಕೆಟ್ಟದ್ದಾಗಿದೆ. ಅಡಿಕೆ ಕದ್ದರೂ ಕಳ್ಳ, ಆನೆ ಕದ್ದರೂ ಕಳ್ಳನೆಂದು ಹೇಳಲಾಗ್ತದೆ. ಆದ್ದರಿಂದ ತಮ್ಮೊಳಗೆ ಕೇಳಿಕೊಳ್ಳಿ, ನಾನು ಎಷ್ಟು ಪುಣ್ಯಾತ್ಮನಾಗಿದ್ದೇನೆ, ತಂದೆಯನ್ನು ಎಷ್ಟು ನೆನಪು ಮಾಡ್ತೇನೆ, ಎಷ್ಟು ಸ್ವದರ್ಶನ ಚಕ್ರಧಾರಿಯಾಗ್ತೇನೆ, ಎಷ್ಟು ಸಮಯ ಈಶ್ವರಿಯ ಸೇವೆಯಲ್ಲಿರ್ತೇನೆ, ಎಷ್ಟೋ ಪಾಪಗಳು ತುಂಡಾಗ್ತಾ ಹೋಗ್ತಿವೆ.
ಹೀಗೆ ಪ್ರತಿನಿತ್ಯವೂ ತಮ್ಮ ಲೆಕ್ಕಪತ್ರ ನೋಡಿಕೊಳ್ಳಿ. ಎಷ್ಟು ಪುಣ್ಯ ಮಾಡಿದೆನು, ಎಷ್ಟು ಯೋಗ ಮಾಡಿದೆನು, ಎಷ್ಟು ಮಂದಿಗೆ ಮಾರ್ಗ ತಿಳಿಸಿದೆನು. ಉದ್ಯೋಗ ವ್ಯವಹಾರವನ್ನು ಭಲೆ ಮಾಡಿ. ನೀವು ಕರ್ಮಯೋಗಿಗಳಾಗಿದ್ದೀರಿ, ಕರ್ಮವನ್ನಂತೂ ಭಲೆ ಮಾಡಿ. ತಂದೆ ಈ ಪದಕಗಳನ್ನು ಸಹ ಮಾಡಿಸುತ್ತಿರುತ್ತಾರೆ. ಒಳ್ಳೊಳ್ಳೆಯವರಿಗೆ ಇದರ ಬಗ್ಗೆ ತಿಳಿಸಿ. ಈ ಮಹಾಭಾರತದ ಯುದ್ಧದ ಮೂಲಕವೇ ಈ ಸ್ವರ್ಗದ ಬಾಗಿಲುಗಳು ತೆರೆಯುತ್ತಿವೆ. ಕೃಷ್ಣನ ಚಿತ್ರದಲ್ಲಿ ಕೆಳಗೆ ಬರವಣಿಗೆ ಬಹಳ ಚೆನ್ನಾಗಿದೆ. ಆದರೆ ಮಕ್ಕಳು ಇನ್ನೂ ಅಷ್ಟೊಂದು ವಿಶಾಲ ಬುದ್ಧಿಯವರಾಗಿಲ್ಲ. ಸ್ವಲ್ಪ ಹಣ ಸಿಕ್ಕಿದರೂ ನರ್ತಿಸತೊಡಗುತ್ತಾರೆ. ಯಾರಾದರೂ ಹೆಚ್ಚು ಹಣವಿದ್ದರೆ ನಮ್ಮ ಹಾಗೆ ಯಾರಿಗೂ ಇಲ್ಲವೆಂದು ತಿಳಿತಾರೆ. ಯಾವ ಮಕ್ಕಳಿಗೆ ತಂದೆಯ ಪ್ರತಿ ಗೌರವವಿಲ್ಲವೋ ಅವರಿಗೆ ತಂದೆ ಯಾವ ಇಷ್ಟೊಂದು ಜ್ಞಾನರತ್ನಗಳ ಖಜಾನೆ ಕೊಡುತ್ತಾರೆಯೋ ಅದರ ಬಗ್ಗೆಯೂ ಬೆಲೆ ಇರೋದಿಲ್ಲ. ತಂದೆ ಒಂದು ಮಾತನ್ನು ಹೇಳಿದರೆ ಅವರು ಇನ್ನೊಂದು ಮಾತನಾಡ್ತಾರೆ. ಬೆಲೆ ಇಲ್ಲದ ಕಾರಣ ಬಹಳಷ್ಟು ಪಾಪ ಮಾಡುತ್ತಿರುತ್ತಾರೆ. ಶ್ರೀಮತದಂತೆ ನಡೆಯೋದಿಲ್ಲ. ಇಂಥವರು ಕೆಳಗೆ ಬೀಳುತ್ತಾರೆ. ತಂದೆ ಹೇಳ್ತಾರೆ, ಇದು ಸಹ ನಾಟಕವಾಗಿದೆ, ಅವರ ಅದೃಷ್ಟದಲ್ಲಿಲ್ಲ. ತಂದೆಗೆ ಗೊತ್ತಿದೆಯಲ್ಲವೇ, ಬಹಳಷ್ಟು ಪಾಪಗಳನ್ನು ಮಾಡುತ್ತಾರೆ. ಒಂದು ವೇಳೆ ತಂದೆಯೇ ನಮಗೆ ಓದಿಸುತ್ತಾರೆಂದರೆ ಬಹಳ ಖುಷಿ ಇರಬೇಕು. ನಿಮಗೆ ತಿಳಿದಿದೆ, ನಾವು ಭವಿಷ್ಯ ಹೊಸ ಪ್ರಪಂಚದಲ್ಲಿ ರಾಜಕುಮಾರ ರಾಜಕುಮಾರಿ ಆಗ್ತೇವೆ ಅಂದಾಗ ಎಷ್ಟೊಂದು ಖುಷಿ ಇರಬೇಕು. ಆದರೆ ಮಕ್ಕಳು ಇಲ್ಲಿಯವರೆಗೂ ಸಹ ಬಾಡುತ್ತಲೇ ಇರ್ತಾರೆ. ಆ ಸ್ಥಿತಿ ಬಂದಿಲ್ಲ. ಸ್ವಯಂ ತಂದೆ ತಿಳಿಸ್ತಾರೆ, ವಿನಾಶಕ್ಕೆ ರಿಹರ್ಸಲ್ ಸಹ ಆಗ್ತದೆ. ಭಾರತವನ್ನು ಬಲಹೀನ ಮಾಡ್ತಾ ಹೋಗ್ತದೆ. ತಂದೆ ಸ್ವಯಂ ಹೇಳ್ತಾರೆ, ಇದೆಲ್ಲವೂ ಆಗಲೇಬೇಕಾಗಿದೆ, ಇಲ್ಲವೆಂದರೆ ವಿನಾಶ ಹೇಗಾಗ್ತದೆ? ಹಿಮದ ಮಳೆ ಬೀಳುವುದು, ಆಗ ಬೆಳೆ ಇತ್ಯಾದಿಗಳೇನಾಗುವುದು? ಲಕ್ಷಾಂತರ ಮಂದಿ ಸಾವನ್ನಪ್ಪುತ್ತಾರೆ. ಇದನ್ನು ಯಾರೂ ತಿಳಿಸೋದಿಲ್ಲ. ಆದ್ದರಿಂದ ತಂದೆ ಮುಖ್ಯ ಮಾತನ್ನು ತಿಳಿಸ್ತಾರೆ, ಮಕ್ಕಳೇ, ತಮ್ಮಲ್ಲಿ ಹೀಗೆ ಪರಿಶೀಲನೆ ಮಾಡಿಕೊಳ್ಳಿ, ನಾನು ತಂದೆಯನ್ನು ಎಷ್ಟು ನೆನಪು ಮಾಡ್ತೇನೆ. ಬಾಬಾ, ತಾವಂತೂ ಮಧುರರಾಗಿದ್ದೀರಿ, ತಮ್ಮದು ಚಮತ್ಕಾರವಾಗಿದೆ, ತಮ್ಮ ಆದೇಶವಾಗಿದೆ. ನನ್ನ ನೆನಪು ಮಾಡಿದರೆ 21 ಜನ್ಮಗಳಿಗಾಗಿ ಎಂದಿಗೂ ರೋಗಿಯಾಗೋದಿಲ್ಲ. ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯ ನೆನಪು ಮಾಡಿರಿ, ಆಗ ನಾನು ಗ್ಯಾರಂಟಿ ಕೊಡ್ತೇನೆ. ಸಮ್ಮುಖದಲ್ಲಿ ತಂದೆ ನಿಮಗೆ ಹೇಳ್ತಾರೆ, ನೀವು ಮತ್ತೆ ಅನ್ಯರಿಗೂ ತಿಳಿಸುತ್ತೀರಿ. ತಂದೆ ತಿಳಿಸ್ತಾರೆ, ತಂದೆಯಾದ ನನ್ನ ನೆನಪು ಮಾಡಿ, ಬಹಳ ಪ್ರೀತಿ ಮಾಡಿ. ನಿಮಗೆ ಪತಿತರಿಂದ ಪಾವನರಾಗುವ ಎಷ್ಟು ಸಹಜ ಮಾರ್ಗವನ್ನು ತಿಳಿಸ್ತೇನೆ. ನಾವಂತೂ ಬಹಳ ಪಾಪಾತ್ಮರಾಗಿದ್ದೇವೆಂದು ಕೆಲವರು ಹೇಳ್ತಾರೆ. ಒಳ್ಳೆಯದು, ಮತ್ತೆಂದೂ ಇಂತಹ ಪಾಪ ಮಾಡಬೇಡಿ, ನನ್ನ ನೆನಪು ಮಾಡ್ತಾ ಇರಿ. ಆಗ ಜನ್ಮ ಜನ್ಮಾಂತರದ ಯಾವ ಪಾಪವಿದೆಯೋ ಅದು ಈ ನೆನಪಿನಿಂದ ಭಸ್ಮವಾಗ್ತಾ ಹೋಗ್ತದೆ. ನೆನಪಿನದ್ದೇ ಮುಖ್ಯ ಮಾತಾಗಿದೆ. ಇದಕ್ಕೆ ಸಹಜ ನೆನಪೆಂದು ಹೇಳಲಾಗ್ತದೆ. ಅಂದಾಗ ಯೋಗ ಎಂಬ ಶಬ್ದವನ್ನು ತೆಗೆದುಬಿಡಿ. ಸನ್ಯಾಸಿಗಳು ಭಿನ್ನ ಭಿನ್ನ ಪ್ರಕಾರದ ಹಠಯೋಗಗಳಿವೆ.
ಅನೇಕ ಪ್ರಕಾರದಿಂದ ಕಲಿಸ್ತಾರೆ. ಈ ಬಾಬಾರವರು ಬಹಳಷ್ಟು ಗುರುಗಳನ್ನು ಮಾಡಿಕೊಂಡಿದ್ದರಲ್ಲವೇ? ಈಗ ಬೇಹದ್ದಿನ ತಂದೆ ತಿಳಿಸ್ತಾರೆ, ಮಕ್ಕಳೇ ಇದೆಲ್ಲವನ್ನೂ ಬಿಡಿ, ನಾನೇ ಇವರೆಲ್ಲರ ಉದ್ಧಾರ ಮಾಡಬೇಕಾಗಿದೆ. ಈ ಮಾತನ್ನು ಹೇಳಲು ಮತ್ಯಾರಿಗೂ ಶಕ್ತಿ ಇಲ್ಲ. ತಂದೆ ಹೇಳಿದ್ದಾರೆ, ನಾನು ಈ ಸಾಧುಗಳೆಲ್ಲರ ಉದ್ಧಾರವನ್ನು ಮಾಡ್ತೇನೆ. ಅಂದ ಮೇಲೆ ಇವರು ಗುರುಗಳಾಗಲು ಹೇಗೆ ಸಾಧ್ಯ ಅಂದಾಗ ಮೂಲ ಮಾತನ್ನು ತಂದೆ ತಿಳಿಸ್ತಾರೆ, ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾನು ಯಾವುದೇ ಪಾಪವನ್ನು ಮಾಡುತ್ತಿಲ್ಲವೇ? ಯಾರಿಗೂ ದುಃಖವನ್ನು ಕೊಡುತ್ತಿಲ್ಲವೇ? ಇದರಲ್ಲಿ ಯಾವುದೇ ಕಷ್ಟವಿಲ್ಲ. ಆಂತರ್ಯದಲ್ಲಿ ಪರಿಶೀಲನೆ ಮಾಡಿಕೊಳ್ಳಬೇಕು. ಇಡೀ ದಿನದಲ್ಲಿ ಎಷ್ಟು ಪಾಪ ಮಾಡಿದೆನು, ಎಷ್ಟು ನೆನಪು ಮಾಡಿದೆನು. ನೆನಪಿನಿಂದಲೇ ಪಾಪಗಳು ಭಸ್ಮವಾಗ್ತವೆ. ಆದ್ದರಿಂದ ಪ್ರಯತ್ನ ಪಡಬೇಕು. ಇದು ಬಹಳ ಪರಿಶ್ರಮದ ಕೆಲಸವಾಗಿದೆ. ಜ್ಞಾನ ಕೊಡುವವರು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆಯೇ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತಿಳಿಸ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಂದೆ ಯಾವ ಅವಿನಾಶಿ ಜ್ಞಾನರತ್ನಗಳ ಖಜಾನೆಯನ್ನು ಕೊಡುತ್ತಾರೆಯೋ ಅದರ ಪ್ರತಿ ಬೆಲೆ ಇರಬೇಕಾಗಿದೆ. ನಿರ್ಲಕ್ಷ್ಯರಾಗಿ ಪಾಪಕರ್ಮ ಮಾಡಬಾರದು. ಒಂದು ವೇಳೆ ಭಗವಂತನೇ ನಮಗೆ ಓದಿಸುತ್ತಾರೆಂಬ ನಿಶ್ಚಯವಿದೆಯೆಂದರೆ ಅಪಾರ ಖುಷಿಯಲ್ಲಿರಬೇಕಾಗಿದೆ. ಈಶ್ವರನ ಮನೆಯಲ್ಲೆಂದು ಕಳ್ಳತನ ಇತ್ಯಾದಿಗಳನ್ನು ಮಾಡುವ ಸಂಕಲ್ಪ ಬರಬಾರದು. ಈ ಹವ್ಯಾಸ ಬಹಳ ಕೆಟ್ಟದ್ದಾಗಿದೆ. ಅಡಿಕೆ ಕದ್ದರೂ ಕಳ್ಳ, ಆನೆ ಕದ್ದರೂ ಕಳ್ಳ ಎಂದು ಹೇಳಲಾಗ್ತದೆ. ತಮ್ಮ ಹೃದಯದಿಂದ ಕೇಳಿಕೊಳ್ಳಬೇಕು, ನಾನೆಷ್ಟು ಪುಣ್ಯಾತ್ಮನಾಗಿದ್ದೇನೆ. ವರದಾನ. ಈಗ ನಿರ್ಬಲ, ನಿರುತ್ಸಾಹಿ, ಅಸಮರ್ಥ ಆತ್ಮಗಳಿಗೆ ಹೆಚ್ಚಿನ ಬಲ ಕೊಡುವಂತಹ ಆತ್ಮೀಯ ದಯಾಹೃದಯೀ ಭವ. ಯಾರು ಆತ್ಮೀಯ ದಯಾಹೃದಯಿ ಮಕ್ಕಳಾಗಿದ್ದಾರೆ ಅವರು ಮಹಾದಾನಿಯಾಗಿ ಪೂರ್ತಿ ನಿರಾಶಾವಾದಿಗಳಲ್ಲಿಯೂ ಆಸೆಯನ್ನು ಹುಟ್ಟಿಸ್ತಾರೆ. ನಿರ್ಬಲರನ್ನು ಬಲವಂತರನ್ನಾಗಿ ಮಾಡ್ತಾರೆ. ದಾನವನ್ನು ಸದಾ ಬಡವರಿಗೆ, ನಿರಾಶ್ರಿತರಿಗೆ ಕೊಡಲಾಗ್ತದೆ. ಅಂದರೆ ಯಾರು ನಿರ್ಬಲ, ನಿರುತ್ಸಾಹಿ, ಅಸಮರ್ಥ ಪ್ರಜಾ ಕ್ವಾಲಿಟಿಯ ಆತ್ಮಗಳಿರುತ್ತಾರೆ ಅವರ ಪ್ರತಿ ಆತ್ಮೀಯ ದಯಾಹೃದಯಿಗಳಾಗಿ ಮಹಾದಾನಿಗಳಾಗಿ ಪರಸ್ಪರ ಒಬ್ಬರಿಗೊಬ್ಬರ ಪ್ರತಿ ಮಹಾದಾನಿ ಅಲ್ಲ, ಅಲ್ಲಂತೂ ಸಹಯೋಗಿ ಜೊತೆಗಾರರು ಆಗುವಿರಿ, ಸಹೋದರ ಸಹೋದರರಾಗಿರುವಿರಿ, ಎಲ್ಲರೂ ಪುರುಷಾರ್ಥಿಗಳಾಗುವಿರಿ. ಸಹಯೋಗ ನೀಡಿ, ದಾನವಲ್ಲ.
ಸುವಾಕ್ಯ: ಸದಾ ಒಬ್ಬ ತಂದೆಯ ಶ್ರೇಷ್ಠ ಸಂಘದಲ್ಲಿದ್ದಾಗ ಬೇರೆ ಯಾರದ್ದೇ ಸಂಘದ ರಂಗಿನ ಪ್ರಭಾವ ಬೀರಲು ಸಾಧ್ಯವಿಲ್ಲ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಪವಿತ್ರತೆಯ ಜೊತೆ ಜೊತೆಗೆ ಮುಖ ಮತ್ತು ನಡತೆಯಲ್ಲಿ ಆತ್ಮೀಯತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಈ ಶ್ರೇಷ್ಠ ವ್ಯಕ್ತಿತ್ವದ ಶ್ರೇಷ್ಠ ನಶೆಯಲ್ಲಿರಿ. ತಮ್ಮ ಆತ್ಮಿಕ ವ್ಯಕ್ತಿತ್ವವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಪ್ರಸನ್ನ ಚಿತ್ತರಾಗಿದ್ದರೆ ಎಲ್ಲ ಪ್ರಶ್ನೆ ಸಮಾಪ್ತಿಯಾಗ್ತವೆ. ಅಶಾಂತಿ ಮತ್ತು ಚಿಂತೆ ಉಳ್ಳ ಆತ್ಮರು ನಿಮ್ಮ ಪ್ರಸನ್ನತೆಯ ದೃಷ್ಟಿಯಿಂದ ಪ್ರಸನ್ನರಾಗಿ ಆಗುತ್ತೀರಿ. ಒಳ್ಳೆಯದು. ಇಂದಿನ ಮುರಳಿಯ ಪ್ರಶ್ನೋತ್ತರ. ಪುಣ್ಯಾತ್ಮರಾಗುವ ಯುಕ್ತಿ ಏನಾಗಿದೆ? ಪುಣ್ಯಾತ್ಮರಾಗಬೇಕೆಂದರೆ ಸತ್ಯ ಹೃದಯದಿಂದ ಪ್ರೀತಿಯಿಂದ ಒಬ್ಬ ತಂದೆಯ ನೆನಪು ಮಾಡಿ. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಮಾಡಬೇಡಿ. ಎಲ್ಲರಿಗೆ ಮಾರ್ಗವನ್ನು ತಿಳಿಸಿ. ತಮ್ಮ ಹೃದಯವನ್ನು ಕೇಳಿಕೊಳ್ಳಿ. ಈ ಪುಣ್ಯದ ಕಾರ್ಯವನ್ನು ನಾವೆಷ್ಟು ಮಾಡ್ತೇವೆ? ತಮ್ಮ ಪರಿಶೀಲನೆ ಮಾಡಿಕೊಳ್ಳಿ. 100 ಪಟ್ಟು ಶಿಕ್ಷೆಯನ್ನು ಅನುಭವಿಸುವಂತಹ ಯಾವುದೇ ಕರ್ಮವಾಗಬಾರದು. ಹೀಗೆ ಪರಿಶೀಲನೆ ಮಾಡಿಕೊಳ್ಳೋದರಿಂದ ಪುಣ್ಯಾತ್ಮರಾಗ್ತೀರಿ. ಒಳ್ಳೆಯದು. ಓಂ ಶಾಂತಿ.